ಎ ಗ್ರೇಡ್ ದೇವಸ್ಥಾನಗಳಲ್ಲಿ ಸೇವೆಗಳ ಶುಲ್ಕ ಪರಿಷ್ಕರಣೆಯನ್ನು ಅಲ್ಲಿನ ಆಡಳಿತ ಸಮಿತಿಯವರು ಮಾಡಿದ್ದಾರೆ. ಇದರಲ್ಲಿ ಸರ್ಕಾರದ ಪಾತ್ರವಿಲ್ಲ. ದೇವಸ್ಥಾನದ ಹಣ ಮುಸ್ಲಿಮರ ಕಲ್ಯಾಣ ನಿಧಿಗೆ ಹೋಗುತ್ತದೆ ಎಂದು ಅಪಪ್ರಚಾರ ಮಾಡುತ್ತಿದ್ದಾರೆ. ಅಪಪ್ರಚಾರ ಮಾಡುವವರಲ್ಲಿ ದೇವಸ್ಥಾನದ ಹಣ ಸರ್ಕಾರಕ್ಕೆ ಹೋಗುವ ಬಗ್ಗೆ ದಾಖಲೆಗಳಿದ್ದರೆ ಬಹಿರಂಗ ಚರ್ಚೆಗೆ ಬರಲಿ, ಅವರು ದಾಖಲೆ ಸಹಿತ ಸಾಬೀತು ಮಾಡಲಿ, ಚರ್ಚೆಗೆ ನಾವು ಸಿದ್ಧ ಎಂದು ಜಿಲ್ಲಾ ಧಾರ್ಮಿಕ ಪರಿಷತ್ ಸದಸ್ಯ ಶಿವನಾಥ್ ರೈ ಮೇಗಿನಗುತ್ತು ತಿಳಿಸಿದ್ದಾರೆ. ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಎ ಗ್ರೇಡ್ ದೇವಸ್ಥಾನಗಳಲ್ಲಿ ಸೇವೆಗಳ ದರ ಏರಿಕೆಯಾಗಿದೆ. ದೇವಸ್ಥಾನದ ಹಣ ಮುಸ್ಲಿಮರ ಕಲ್ಯಾಣ ನಿಧಿಗೆ ಹೋಗುತ್ತಿದೆ ಎಂಬ ಅಪಪ್ರಚಾರ ಸಾಮಾಜಿಕ ಜಾಲತಾಣಗಳಲ್ಲಿ ಹರಿದಾಡುತ್ತಿದೆ. ಕಟೀಲು ಮತ್ತು ಸುಬ್ರಹ್ಮಣ್ಯ ದೇವಸ್ಥಾನಗಳಲ್ಲಿ ಸಿದ್ದರಾಮಯ್ಯ ಸರ್ಕಾರ ಏರಿಕೆ ಮಾಡಿದೆ ಎಂದು ಅಪಪ್ರಚಾರ ಮಾಡುತ್ತಿದ್ದಾರೆ. ಹುಂಡಿಗೆ ಕಾಣಿಕೆ ಹಾಕಬೇಡಿ, ಅರ್ಚಕರ ತಟ್ಟೆಗೆ ಹಾಕಿ ಎಂದು ಸಾಮಾಜಿಕ ಜಾಲತಾಣಗಳಲ್ಲಿ ಪ್ರಚಾರ ಮಾಡುತ್ತಿದ್ದಾರೆ. ದೇವಸ್ಥಾನಗಳಲ್ಲಿ ಸೇವೆ ಮಾಡಿಸುವಂತೆ ಯಾರಿಗೂ ಒತ್ತಡ ಹೇರುತ್ತಿಲ್ಲ. ಹೀಗಾಗಿ ದೇವಸ್ಥಾನದ ದರ ಏರಿಕೆ ವಿಚಾರದಲ್ಲಿ ಅಪಪ್ರಚಾರ ಮಾಡುತ್ತಿದ್ದಾರೆ. ಆದರೆ ಅಪಪ್ರಚಾರಕ್ಕೆ ಸಾಮಾಜಿಕ ಜಾಲತಾಣಗಳಲ್ಲಿಯೇ ಭಕ್ತಾದಿಗಳು ಸರಿಯಾದ ಉತ್ತರ ನೀಡಿದ್ದಾರೆ. ಇನ್ನು ಈ ಸಂದರ್ಭದಲ್ಲಿ ಮಹಾಲಿಂಗೇಶ್ವರ ದೇವಸ್ಥಾನದ ವ್ಯವಸ್ಥಾಪನಾ ಸಮಿತಿ ಸದಸ್ಯ ಸುಭಾಷ್ ಬೆಳ್ಳಿಪಾಡಿ, ಕೊಡಿಪಾಡಿ ಶ್ರೀ ಜನಾರ್ದನ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ದೇವಸ್ಥಾನದ ಹುಂಡಿಯ ಹಣ ಮುಸ್ಲಿಮರ ಕಲ್ಯಾಣಕ್ಕೆ ಹೋಗುತ್ತಾ ಇದೆ ಅಂತ ಹೇಳುವಂತಹ ಒಂದು ಅಪಪ್ರಚಾರ ಸಾಮಾಜಿಕ ಜಾಲತಾಣಗಳಲ್ಲಿ ಹರಡುತ್ತಾ ಉಂಟು. ಅದರ ಬಗ್ಗೆ ಒಂದು ಸ್ಪಷ್ಟನೆ ನೀಡಲಿಕ್ಕಾಗಿ ಈ ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದೇವೆ. ಬಹುಶಃ ನೀವೆಲ್ಲ ನೋಡಿರ್ಬೋದು, ಎಲ್ಲ ಕಟೀಲು ದೇವಸ್ಥಾನ ಹಾಗೆ ಸುಬ್ರಹ್ಮಣ್ಯ ದೇವಸ್ಥಾನಗಳ ಸೇವಾ ಶುಲ್ಕವನ್ನು ಏರಿಸಿದ್ದಾರೆ. ಬಹುಶಃ ಅದು ಸರ್ಕಾರ, ಸಿದ್ದರಾಮಯ್ಯ ನೇತೃತ್ವದ ಸರ್ಕಾರ ಅದರ ದರವನ್ನು ಹೆಚ್ಚಿಸಿದೆ ಅಂತ ಅಪಪ್ರಚಾರ ಮಾಡ್ತಾ ಇದ್ದಾರೆ. ಈಗಾಗಲೇ ನೀವು ಸಾಮಾಜಿಕ ಜಾಲತಾಣ ನೋಡಿರ್ಬೋದು, ಕಟೀಲು ದೇವಸ್ಥಾನ ಎಂಡೋಮೆಂಟ್ ದೇವಸ್ಥಾನಕ್ಕೆ ಒಳಪಟ್ಟದ್ದಲ್ಲ, ಅದು ಅಲ್ಲಿಯ ಆಡಳಿತ ಸಮಿತಿಯವರು ಅಥವಾ ಅಸ್ರಣ್ಣರು ತೆಗೆದುಕೊಂಡ ನಿರ್ಣಯ. 15 ವರ್ಷಗಳ ಹಿಂದೆ ಇದ್ದ ದರವನ್ನು ಈಗ ಪುನರ್ ಪರಿಶೀಲನೆ ಮಾಡಿ ಹೊಸ ದರವನ್ನು ನಿಗದಿಪಡಿಸಿದ್ದಾರೆ. ಇದರಲ್ಲಿ ಸರ್ಕಾರಕ್ಕೆ ಮತ್ತು ಅದರ ಕಟೀಲು ದೇವಸ್ಥಾನಕ್ಕೆ ಯಾವುದೇ ಸಂಬಂಧ ಇಲ್ಲ ದರ ಏರಿಕೆ. ಅದೇ ರೀತಿ ಕುಕ್ಕೆ ಸುಬ್ರಹ್ಮಣ್ಯ ದೇವಸ್ಥಾನದಲ್ಲಿ ಕೂಡ 15 ವರ್ಷಗಳ ನಂತರ ದರ ಏರಿಕೆ ಮಾಡಿದ್ರು. ಅದು ಆಡಳಿತ ಸಮಿತಿಯ ನಿರ್ಧಾರ, ಸರ್ಕಾರ ಇದರಲ್ಲಿ ಯಾವುದೇ ನಿರ್ಧಾರವನ್ನು ಕೈಗೊಳ್ಳುವುದಿಲ್ಲ. ಮತ್ತೊಂದು ವಿಷಯ ಏನಂದ್ರೆ, ಈ ದರ ಏರಿಕೆ ನಿಮಗೆಲ್ಲ ಗೊತ್ತಿರ್ಬೋದು, 15 ವರ್ಷದಿಂದ ನಮ್ಮ ಎಲ್ಲ ದರಗಳು ಮಾರ್ಕೆಟ್ ವ್ಯಾಲ್ಯೂ ಹೇಗಿದೆ ಅಂತ ತೆಂಗಿನಕಾಯಿ ಈಗ ನೀವು ನೋಡಿರ್ಬೋದು, ಒಂದು ಹಣ್ಣುಕಾಯಿ ಕೊಡ್ಬೇಕಿದ್ರೆ ಒಂದು ತೆಂಗಿನಕಾಯಿಗೆ ಕೆಜಿಗೆ 80 ರೂಪಾಯಿ 70 ರೂಪಾಯಿ ತೆಂಗಿನಕಾಯಿ ಉಂಟು. ಆದ್ರೆ ಹಿಂದಿನ ಕಾಲದಲ್ಲಿ 10-15 ರೂಪಾಯಿ ಇದ್ದಂತ ಸಂದರ್ಭದಲ್ಲಿ ಕಡಿಮೆ ದರದಲ್ಲಿ ನೀಡ್ತಾ ಇದ್ವಿ. ಬಹುಶಃ ದೇವಸ್ಥಾನದಲ್ಲಿ ಸೇವೆ ಯಾಕೆ ಮಾಡಿಸುವುದು ಅಂತ ಹೇಳಿದ್ರೆ, ದೇವಸ್ಥಾನಗಳ ದಿನನಿತ್ಯದ ಖರ್ಚುಗಳು, ನೈವೇದ್ಯ ಕೊಡುವುದು ಅಂತ, ಅರ್ಚಕರ ಗೌರವಧನ ನೀಡುವಂತ ಎಲ್ಲ ಖರ್ಚುಗಳಿರುತ್ತೆ. ಈ ಖರ್ಚುಗಳನ್ನು ಸರಿದೂಗಿಸಲಿಕ್ಕಾಗಿ ನಾವು ಸೇವೆಯನ್ನು ಮಾಡಿಸುವುದು. ಸೇವೆಯಲ್ಲಿ ನಾವು ಕಡಿಮೆ ರೇಟಿಗೆ ಕೊಟ್ಟರೆ ಬಹುಶಃ ಅಲ್ಲಿ ನಾವು ದೇವಸ್ಥಾನ ಹೇಗೆ ಮುನ್ನಡೆಸುವುದು ಅಂತ. ಸಿ ಗ್ರೇಡ್ ದೇವಸ್ಥಾನದಲ್ಲಿ ಯಾವುದೇ ಒಂದು ಆದಾಯ ಇಲ್ಲ.